ಸರ್, ಅವ್ರದ್ದು ಈಗ 2011ರೊಳಗೆ ಅವ್ರು ಇಲ್ಲಿ ನೌಕರಿ ಮಾಡ್ತಿದ್ರು ರೀ, ನಮ್ಮ ಅಕ್ಕಾರ ರೀ. ಅವ್ರನ್ನ ಇಲ್ಲಿ ಅವರು ಇಬ್ಬರು ಜಾಬ್ ಮಾಡ್ತಿದ್ರು ರೀ. ಅವರು ಪೊಲೀಸ್ ಇದ್ದರು, ಅವರು ಇಲ್ಲಿ KSRTC conductor ಇದ್ದರು ರೀ, ಕಂಡಕ್ಟ್ರ್ ಇದ್ದರು. ಅವರಿಬ್ಬರು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ರು ರೀ 2013ರಾಗ ರೀ. 2015ರ ನಂತರ 15ರಾಗ ರೀ ಒಂದು ಮಗು ಆದ ನಂತರ ಇಬ್ಬರು ನಡುವೆ ದಾಂಪತ್ಯ ಜೀವನ ಸರಿ ಇರಲಿಲ್ಲ ರೀ. ಬರೀ ಜಗಳ, ಹೊಡೆದಾಟ, ಬರೀ ಇದನ್ನು ಮಾಡ್ಕೊಂತ ಬಂದಿದ್ರು ರೀ ಇಬ್ಬರು. ಅವನಿಗೆ ಬೇರೆ ಚಟಗಳು ರೀ, ಕುಡಿ ಚಟ, ಇಂಥವು ಇಸ್ಪೇಟು, ಏನೋ ಒಂದು ಚಟ, ಬೇರೆ ಚಟ ಅಂಟ್ಕೊಂಡ ಅವ ಬರೇ ಅವಳು ದುಡ್ದಿದ್ದ ಪಗಾರ್ನಾಗನ ಬದುಕುವಂಥ ಜೀವನ ನಡ್ಸತ್ತಿದ್ರಿ.
ಏನು ಕೆಲಸ ಮಾಡ್ತಿದ್ದಾರೆ ಅವರು?
ಪೊಲೀಸ್ ಇದ್ರಿ, ಪೊಲೀಸ್ ಇದ್ರು ಸರ.
ಹೇಳಿ. ನಿಮ್ಮ ಸಿಸ್ಟರ್ ರೀ?
ನಮ್ಮ ಸಿಸ್ಟರ್ KSRTC conductor ಇದ್ರು ರೀ.
ಹಾಂ.
ಅವ್ರು 2015ರೊಳಗೆ ಮಗು ಆದ ನಂತರ ಅವ್ರಿಗಿಬ್ಬರಿಗೂ ಸರಿನೇ ಹೋಗಲಿಲ್ಲ ರೀ. 7-8 ವರ್ಷ ಆದರೂ ಸರಿ ಹೋಗಲಿಲ್ಲ. ಈಗ ಮೊನ್ನೆ ಎರಡು ವರ್ಷದ ಹಿಂದೆ ನನಗೆ ಸಾಕಿವ್ ನಿಂಬಲ್ಲಿ ಜೀವನ ಅಂಥೇಳಿ ಬಿಟ್ಟು ಬಂದ್ರಿ. ಬಿಟ್ಟು ಬಂದು ನಂಗೆ ಡೈವರ್ಸ್ ಕೊಡ್ಸ್ರಿ ಇವನಿಂದ ಸಾಕು ನಂಗೆ ಅಂಥೇಳಿ ನಮ್ಮ ಮನೆಗೆ ಬಂದಾಗ ನಾವು ಅವ್ರಿಗೆ ಡೈವರ್ಸ್ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಿದೀವಿ ರೀ. ಮೊನ್ನೆ 4ನೇ ತಿಂಗಳ 5ನೇ ತಾರೀಕು ಏಪ್ರಿಲ್ ತಿಂಗಳೊಳಗೆ ಡೈವರ್ಸ್ ಆತ್ರಿ ಅವ್ರಿಬ್ಬರದು. ಡೈವರ್ಸ್ ಆದಮೇಲೂ ಸುಮ್ಮನೆ ಉಳಿತಾರಂಗಾರ, ನೆಮ್ಮದಿಯಾಗಿ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ ಅಂತೇಳಿ ಸುಮ್ಮನಾಗಿದ್ದೀವಿ ರೀ. ಅವ ಏನಿಲ್ಲ, ಮತ್ತು ಅದೇ ಬಂದು ಕಿರಿಕಿರಿ ಮಾಡೋದು, ಹೊಡೆಯೋದು ಬಡಿಯೋದು, ಇದು ರೀತಿ ಮಾಡ್ಕೊತ ಬಂದ್ರಿ. ಈಗ ರೀಸೆಂಟಾಗಿ ಮೊನ್ನೆ ಇಲ್ಲೆಲ್ಲ ಮೊನ್ನೆ ಸವದತ್ತಿಗೆ ಬಂದ ಅವಳ ಮೇಲೆ ಹಲ್ಲೆ ಮಾಡೋದಾಗಲಿ, ಇದನ್ನು ಮಾಡೋದಾಗಲಿ, ಹೊಡಿಯೋದಾಗಲಿ ಬಡಿಯೋದಾಗಲಿ, ಮತ್ತು ದುಡ್ಡು ಕೇಳೋದು, ಇಂಥವೆಲ್ಲ ಮಾಡಿ ಸೋಮವಾರ ದಿವಸ ಇಂಥದ್ದೊಂದು ತಪ್ಪು ಕೆಲಸ ಮಾಡಿ ಹೋಗಿದ್ದಾನೆ ಸರ್ ಅವ.
ಸೋಮವಾರ ನಿಮಗೆ ಯಾವಾಗ ಗೊತ್ತು? ಸೋಮವಾರ ಮನ್ಯಾಗ ಇದ್ದಾಗನ ಹೊಡೆದಾರ?
ಹಾಂ, ಅಲ್ಲೇ ರೂಮಿಗೆ ಡ್ಯೂಟಿ ಮುಗಿಸ್ಕೊಂಡು ಬಂದ ಮೇಲೆ
ಡೌನ್ ಮಾಡು ನ್ಯೂಸ್ 18.
ಹಾಂ
ಅವಳನ್ನ ರಾತ್ರಿ ಈ ಕೃತ್ಯ ಮಾಡಿದಾನೆ ಸರ್ ಅವ.
ಹಾಂ.
ಡಿವೋರ್ಸ್ ಆದ್ಮೇಲೆ ಅಲ್ಲೇ ಇದ್ರೇನ್ರಿ ಅವರೆಲ್ಲ?
ಡೈವರ್ಸ್ ಆದಮೇಲೆ ಅಲ್ಲೇ ರೂಮ್ ಮಾಡ್ಕೊಂಡು ಅಲ್ಲೇ ಸವದತ್ತಿ ಒಳಗಿದ್ರು ರೀ ಅವ್ರು. ನಿಪ್ಪಾಣಿ ಬಿಟ್ಟು ಬಂದು
ನೀವು ಇವ್ರು ಎಲ್ಲಿ, ಇವ್ರ ನೌಕರಿ ಎಲ್ಲಿತ್ತು ರೀ?
ಇವ್ರು ನಿಪ್ಪಾಣಿಗಿದ್ರು ಸರ್.
ಹಾಂ, ನಿಪ್ಪಾಣಿಯಿಂದ ಬಂದಿರೇನು ರೀ?
ಪೊಲೀಸ್ ಯಾರು ರೀ ಅವರು? ಪೊಲೀಸ್ ಮೇಡಮ್ ನೌಕರಿ ಸವದತ್ತಿಗೆ ಟ್ರಾನ್ಸ್ಫರ್ ತೊಗೊಂಡಿದ್ದೀವಿ ಸರ್.
ಮೇಡಮ್ ಅವ್ರ ನೌಕರಿಯಲ್ಲಿ.
ಹಾಂ
ಇವ್ರದ್ದೇನು ಡೈವರ್ಸ್ ಬೇಕಂತೇಳಿ ಊರಿಗೆ ಬಂದ್ರಲ್ಲ, ಅವಾಗನ ಇವರಿಗೆ ಸವದತ್ತಿ ಇಲ್ಲಿ ಇದ್ರೆ ತೊಂದರೆ ನಿಪ್ಪಾಣಿ ಒಳಗಿದ್ರೆ ತೊಂದರೆ ಆಗ್ತದೆ ಅಂತೇಳಿ ಸವದತ್ತಿಗೆ ಟ್ರಾನ್ಸ್ಫರ್ ತೊಗೊಂಡಿದ್ದೀವಿ ರೀ.
ಹಾಂ ಹಾಂ ಹ್ಞೂ
ಟ್ರಾನ್ಸ್ಫರ್ ತೊಗೊಂಡು
ಕೆಳಗೆ ಮಾಡು ನ್ಯೂಸ್.
ಅದು ಸವದತ್ತಿ ಒಳಗೆ ಡ್ಯೂಟಿ ಮಾಡ್ಕೊತ ಇದ್ರಿ 2 ವರ್ಷದಿಂದ.
ಡಿವೋರ್ಸ್ ಆದ್ಮೇಲೆ ಕಾಲ್ ಮಾಡ್ಕೋತಿದ್ರ?
ಡಿವೋರ್ಸ್ ಆದಮೇಲೂ ಅವಳಿಗೆ ಕಿರುಕುಳ ಕೊಟ್ಕೊತಾನೆ ಇದ್ದ ಸರ್ ಅವ.
ಹಾಂ.
ಕಿರುಕುಳ ಕೊಡೋದು,
ಕಂಪ್ಲೇಂಟ್ ಅದು ಕೊಟ್ಟಿರೇನ್ರಿ?
ಕಂಪ್ಲೇಂಟ್ ಒಂದು ಸತಿ ಬಸ್ನ್ಯಾಗ ಬಂದ ಅದು ಟಿಕೆಟ್ ಮಷಿನ್ ಬರ್ತೈತಲ್ಲ ಸರ್ ಅವ್ರದ್ದು ಕಂಡಕ್ಟರ್ದು, ಅದನ್ನೆಲ್ಲ ಒಡೆದು.